ನಮ್ಮ ಜೊತೆಗೆ ತಾಳೂರು ವೀರಭದ್ರಯ್ಯನವರಿದ್ದಾರೆ ಆನಂತರ ತಾಳೂರು ವೀರಭದ್ರಯ್ಯನವರು ವೇದವಲ್ಲಿಯ ಬ್ರದರ್ ಕಜಿನ್ ಬ್ರದರ್ ಆಗಬೇಕು ಹೊಸಪೇಟೆಯಲ್ಲಿ ಜೊತೆಗೆ ಶಶಿಧರ್ ಅವರಿದ್ದಾರೆ ಪದ್ಮಲತಾ ಅವರ ನೇವಿಯು ಆಗಬೇಕು ಆನಂತರ ಲಕ್ಷ್ಮಣ್ ಗೌಡರು ಇದ್ದಾರೆ ಜಯಂತ ಟಿ ಅವರಿದ್ದಾರೆ ಮತ್ತು ನಮ್ಮ ಹಿರಿಯ ಹೋರಾಟಗಾರರಂಥ ವಿ ಎಮ್ ಭಟ್ರು ಇದ್ದಾರೆ ವಿಷ್ಣುಮೂರ್ತಿ ಭಟ್ರು ಆಮೇಲೆ ಪ್ರಕಾಶ್ ಅವರಿದ್ದಾರೆ ಇಲ್ಲಿ ಇವತ್ತು ನಾವು ಎಸ್ ಐ ಟಿ ಕಚೇರಿಗೆ ಭೇಟಿ ನೀಡಿ ಮತ್ತು ಕುಸುಮಾವತಿ ಅವರು ಕೂಡ ಬಂದಿದ್ದರು ಇಲ್ಲಿ ನಿರಂತರವಾಗಿ ನಾಲ್ಕೈದು ದಶಕಗಳಿಂದ ಅನೇಕ ಸಾವು ಕೊಲೆಗಳು ನಡೀತಾನೆ ಬಂದವು ಆದರೆ ಯಾರು ಕೊಲೆ ಮಾಡಿದ್ದು ಯಾರು ಆರೋಪಿಗಳು ಅದನ್ನು ಪತ್ತೆ ಹಚ್ಚೋದಕ್ಕೆ ಈ ನಮ್ಮ ರಾಜ್ಯದಲ್ಲಿರ್ತಕ್ಕಂತಹ ಮತ್ತು ಕೇಂದ್ರದಲ್ಲಿರುವಂತಹ ತನಿಖಾ ಸಂಸ್ಥೆಗಳು ವಿಫಲ ಅದು ನಾನು ಯಾಕೆ ಕೇಂದ್ರದ ಸಂಸ್ಥೆನೋ ಅಂತ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಸಿಬಿಐ ತನಿಖೆಗಳು ಕೂಡ ಆಗಿದ್ವು ಆದರೆ ಅದಕ್ಕೊಂದು ತಾರ್ಕಿಕ ಅಂತ್ಯ ಬೇಕಲ್ಲ ಹೀಗಾಗಿ ನಿರಂತರವಾಗಿ ಒಂದು ಹತ್ತು ಹದಿನೈದು ದಿನಗಳಿಂದ ಈ ದೇಶದಲ್ಲಿರತಕ್ಕಂತಹ ಅತ್ಯುನ್ನತ ಕಾನೂನು ತಜ್ಞರು ಅದರಲ್ಲಿ ನಿವೃತ್ತ ನ್ಯಾಯಾಧೀಶರಿದ್ದಾರೆ ನಿವೃತ್ತ ಪೊಲೀಸ್ ಅಧಿಕಾರಿಗಳು ಮತ್ತು ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್ಸು ಎಲ್ಲರೂ ಕೂಡ ಸ್ಥಳೀಯರ ಜೊತೆಗೆ ಮಾತಾಡಿ ಮತ್ತು ಆ್ಯಕ್ಟಿವಿಸ್ಟ್ಗಳ ಜೊತೆಗೆ ಎಲ್ಲ ಮಾಹಿತಿಗಳನ್ನು ದಾಖಲೆಗಳನ್ನು ಅಪರಾಧ ನಡೆದಂತಹ ಎಲ್ಲ ದಾಖಲೆಗಳನ್ನು ಪಡೆದುಕೊಂಡು ಒಂದು ವರದಿಯನ್ನು ಸಿದ್ಧಪಾಡಿ ಒಂದು ಡಿಟೇಲ್ಡ್ ರಿಪೋರ್ಟನ್ನು ಮಾಡಿ ಒಂದು ದೂರನ್ನು ಇವತ್ತು ಕುಸುಮಾವತಿಯವರು ಮತ್ತು ವಿಕ್ಟಿಮ್ ವಿಕ್ಟಿಂ ಫ್ಯಾಮಿಲಿ ಏನೇನಿದ್ದಾರೆ ಅದರಲ್ಲಿ ಪ್ರಮುಖವಾಗಿ ವೇದವಲ್ಲಿ ಕುಟುಂಬದ ಸದಸ್ಯರಿದ್ದಾರೆ ಪದ್ಮಲತಾ ಕುಟುಂಬದ ಸದಸ್ಯರು ಮತ್ತು ಸ್ವತಃ ಸೌಜನ್ಯ ತಾಯಿ ಮತ್ತು ಆಕ್ಟಿವಿಸ್ಟ್ ಮತ್ತು ಒಂದಿಷ್ಟು ಜನ ಯೂಟ್ಯೂಬರ್ಸ್ ಸೇರ್ಕೊಂಡು ಈ ಒಂದು ದೂರನ್ನ ಕೊಟ್ಟಿದ್ದೀವಿ ಈ ದೂರಿನ ಒಂದು ಸಾರಾಂಶ ಏನು ಅಂತ ಹೇಳಿದ್ರೆ ನೀವು ಪ್ರತ್ಯೇಕ ಎಫ್ಐಆರ್ ಗಳನ್ನ ಹಾಕಿ ಇಲ್ಲಿವರೆಗೆ ಪ್ರತ್ಯೇಕ ಎಫ್ಐಆರ್ ಹಾಕಿಯೇ ಇಲ್ಲ ನಾವು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಗೆ ಮಾಹಿತಿಗಳನ್ನ ಕೇಳಿದಾಗ ಒಂಥರ ಹೋಲ್ಸೇಲ್ ತರ ಕೊಟ್ಟು ಪೂರ್ತಿಯಾಗಿ ಒಂದು ಮೂವತ್ತು ಪೇಜ್ ಕೊಟ್ಬಿಡ್ತಾರೆ ಬಿಡ್ತಾರೆ ಹಾ ಹತ್ತು ವರ್ಷದಲ್ಲಿ ಇಷ್ಟ ಅದು ಐದು ವರ್ಷದಲ್ಲಿ ಇಷ್ಟ ಅದು ಬಟ್ ಎಫ್ಐ ಆರ್ ಎಲ್ಲಿ ಎಫ್ಐ ಆರ್ ನೀವು ತ್ರೀ ನಾಟ್ ಟು ಕೇಸ್ ರಿಜಿಸ್ಟರ್ ಬಟ್ ಅದರ ಆರೋಪಿ ಯಾರಂತ ಯಾರಿಗೂ ಗೊತ್ತೇ ಆಗಿಲ್ಲ ಇದು ನಾನು ಹೇಳ್ತಾ ಇರೋದು ಬರೀ ವೇದವಲ್ಲಿ ಹೈ ಪ್ರೊಫೈಲ್ ಕೇಸ್ ಅಷ್ಟೇ ಅಲ್ಲ ತ್ರೀ ನಾಟ್ ಟು ಟೂ ನಾಟ್ ಒನ್ ಮಾಡಿದ್ದಾರೆ ಬಟ್ ಅದರದ್ದು ನೆಕ್ಸ್ಟ್ ಏನಾಯ್ತು ಅಂತ ಆ ನಂತರ ಎಫ್ಐಆರ್ ಮಾಡದೇ ಇರುವಂತ ಅನೇಕ ಸಂಶಯಾಸ್ಪದ ಸಾವುಗಳಿದೆ ನೋಡಿ ಒಂದು ಅನ್ಯಾಚುರಲ್ ಡೆತ್ ರಿಪೋರ್ಟ್ ಬಗ್ಗೆ ಯಾವ ರೀತಿ ತನಿಖೆ ಮಾಡಬೇಕು ಇಂಟ್ರಾಗೇಷನ್ ಮಾಡಬೇಕು ಅಂತ ದಿ ಕರ್ನಾಟಕ ಇನ್ವೆಸ್ಟಿಗೇಷನ್ ಆಫ್ ಅನ್ಯಾಚುರಲ್ ಡೆತ್ ಅಂಡ್ ಕಂಡಕ್ಟ್ ಆಫ್ ಇನ್ಕ್ವೆಸ್ಟ್ ರೂಲ್ಸ್ ಟೂ ಥೌಸಂಡ್ ಫೋರ್ ಅಂತ ಇದೆ ಇಲ್ಲಿ ಯಾವ ದಿನ ಡೆಡ್ ಬಾಡಿ ಸಿಗುತ್ತೋ ಅದೇ ದಿನಾನೇ ಅದನ್ನ ದಫನ್ ಮಾಡಿಬಿಡ್ತಾರೆ ವಿಚ್ ಇಸ್ ಅಬ್ಸೊಲ್ಯೂಟ್ಲಿ ಅಗೇನ್ಸ್ಟ್ ದ ರೂಲ್ಸ್ ಕಾನೂನಿನ ಸಂಪೂರ್ಣ ವಿರೋಧಿನೇ ಇದೆ ಅದು ಈಗ ಎರಡ್ ಸಾವಿರದ ಹತ್ತರಲ್ಲಿ ನಾವು ನೋಡಿದೀವಿ ತೋರಿಸಿದೀನಿ ಲಾಸ್ಟ್ ಟೈಮ್ ಬಂದಾಗ ಕೂಡ ಪಂಚಾಯತಿ ಕೊಟ್ಟಂತ ದಾಖಲೆ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ ಇದ್ ಯಾರೋ ಒಬ್ರು ಹೇಳಿಬಿಟ್ರು ಅದರ ಮೇಲಲ್ಲ ಪಂಚಾಯತಿ ಅವರು ಕೊಟ್ಟಂತ ದಾಖಲೆ ಆ ನಂತರ ಪೊಲೀಸ್ ಠಾಣೆ ಕೊಟ್ಟಂತ ದಾಖಲೆ ಅದರ ಆಧಾರದ ಮೇಲೆ ಈ ಒಂದು ದೂರನ್ನ ಕೊಟ್ಟಿದ್ದೀವಿ ನಾವು ಇಟ್ ಈಸ್ ನಾಟ್ ಓನ್ಲಿ ಅ ಪೆಟಿಷನ್ ಇದು ಒಂದು ದೂರು ಕೊಟ್ಟಿದೀವಿ ನಾವು ಪ್ರತ್ಯೇಕ ಆರ್ ಗಳನ್ನ ಮಾಡಿ ಆ ನಂತರ ಯಾರು ಅದ್ರ ಹಿಂದೆ ಇದಾರೆ ಅದು ಬೇಕಲ್ಲ ಅದು ಒಂದು ತನಿಖೆ ಆಗಬೇಕು ಅದು ಎಸ್ಐಟಿ ವ್ಯಾಪ್ತಿಯಲ್ಲೇ ಬರುವಂತದ್ದು ನಾವು ಹೇಳ್ತಾ ಇರೋದು ಯಾವುದು ಕೂಡ ಐ ಟಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ ದಾಟಿ ಇಲ್ಲ ಯಾವುದು ಕೂಡ ಎಸ್ಐಟಿ ಒಳಗಡೆ ಪರಿಮಿತಿಯಲ್ಲಿ ಅದು ಯಾವ ರೀತಿ ಬರ್ತದೆ ಅನ್ನೋದು ಕೂಡ ಇದರಲ್ಲಿ ನಾವು ಎಕ್ಸ್ಪ್ಲೇನ್ ದೂರದಾರ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅದರ ಒಂದು ಸಾಫ್ಟ್ ಕಾಪಿನೂ ಕೂಡ ತಮ್ಮೆಲ್ಲರಿಗೂ ಕೂಡ ಮಾಧ್ಯಮ ಮಿತ್ರರಿಗೆ ನಾವು ಕೊಡ್ತೀವಿ ಹಿಂಗಾಗಿ ಈ ಒಂದು ಪ್ರಕ್ರಿಯೆ ಅತ್ಯಂತ ಪ್ರಮುಖವಾದಂತದ್ದು ಆ ನಂತರ ಇದನ್ನ ಈ ದೇಶದ ಎಲ್ಲಾ ಏನು ಸುಪ್ರೀಂ ಕೋರ್ಟ್ ಇದೆ ಕರ್ನಾಟಕದ ಹೈಕೋರ್ಟ್ ಇದೆ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರುಗಳಿಗೆ ಹೋಮ್ ಮಿನಿಸ್ಟರ್ಗೆ ರಾಷ್ಟ್ರಪತಿಗಳಿಗೆ ಎಲ್ಲರಿಗೂ ಕೂಡ ಈ ದೂರನ್ನ ನಾವು ಇವತ್ತು ರವಾನಿಸ್ತಾ ಇದ್ದೀವಿ ಎಲ್ಲ ರಾಜ್ಯದ ಇದಕ್ಕೊಂದು ತಾರ್ಕಿಕ ಅಂತ್ಯ ಬೇಕಲ್ಲ ಎಲ್ಲಿಗೆ ಮುಗಿತದೆ ಮುಗಿಬೇಕಲ್ಲ ಇದು ಇಷ್ಟೊಂದು ಕೊಲೆಗಳಾದವು ಅಂತ ನಾವು ಹೇಳ್ತೀವಿ ಬಟ್ ಅದು ಸರಿಯಾಗಿ ತನಿಖೆ ಆಗಬೇಕಲ್ಲ ನಾವು ಹೇಳ್ತಾ ಇರೋದು ಏನಾದರೂ ಸುಳ್ಳು ಆರೋಪ ಇದೆ ಜಸ್ಟ್ ಲೆಟ್ ಇಟ್ ನಾವು ಕೂಡ ಎನ್ಕ್ವೈರಿ ಫೇಸ್ ಮಾಡಿದೀವಿ ಇನ್ನು ಮುಂದೆ ಕೂಡ ನಾವು ಫೇಸ್ ಮಾಡ್ತೀವಿ ಅಂತ ಹೇಳಿ ಬಂದಿದ್ದೀವಿ ಇದಕ್ಕೊಂದು ಒಂದು ತಾರ್ಕಿಕ ಅಂತೇಬೇಕು ಅದರ ಸಲುವಾಗಿ ನಾವೆಲ್ಲರೂ ಬಂದು ಒಂದು ಕೊಟ್ಟಿದೀವಿ ಮತ್ತೆ ಐ ಟಿ ಅಧಿಕಾರಿಗಳ ಕಡೆಯಿಂದ ಕೂಡ ಒಳ್ಳೆಯ ಪ್ರತಿಕ್ರಿಯೆ ಬಂದಿದೆ ತುಂಬಾ ಚೆನ್ನಾಗಿ ಪೊಲೈಟ್ ಆಗಿ ಮಾತಾಡಿದ್ದಾರೆ ಸೂಕ್ತವಾಗಿ ಸ್ಪಂದನೆಯನ್ನು ಕೊಟ್ಟಿದ್ದಾರೆ ನಮ್ಮ ಕಡೆಯಿಂದ ನಾವು ಎಷ್ಟು ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸುವಂತ ಏನೇನು ಪ್ರಯತ್ನ ಬೇಕೋ ಅದೆಲ್ಲವನ್ನು ಕೂಡ ಮಾಡ್ತೀವಿ ಅನ್ನುವಂತ ಭರವಸೆಯನ್ನು ಕೊಟ್ಟಿದ್ದಾರೆ ತಾವು ನೋಡಿರಬಹುದು ಮೊನ್ನೆ ಒಂಬತ್ತನೇ ತಾರೀಕಿಗೆ ಏನು ಸೌಜನ್ಯಾಳ ಹದಿಮೂರು ದಿನ ಆಯಿತು ಪ್ರಕರಣ ನಡೆದು ಆ ಸಂದರ್ಭದಲ್ಲಿ ಒಂಬತ್ತು ಮತ್ತು ಹತ್ತನೇ ತಾರೀಕಿಗೆ ಇಡೀ ರಾಜ್ಯಾದ್ಯಂತ ಹದಿಮೂರು ವರ್ಷ ಆಯಿತು ಇಡೀ ರಾಜ್ಯಾದ್ಯಂತ ಒಟ್ಟು ಎಂಬತ್ತು ಮೂರು ಕಡೆ ಸಭೆಗಳಾಗಿದೆ ಪ್ರತಿಭಟನೆಗಳಾಗಿದೆ ಪ್ರಾರ್ಥನೆ ಆಗಿದೆ ಇದು ಸೌಜನ್ಯ ಹೋರಾಟದ ಇತಿಹಾಸದಲ್ಲೇ ಒಂದು ಪ್ರಥಮ ಬಾರಿಗೆ ಅಥವಾ ಕೊಟ್ಟಂತ ಎಲ್ಲಾ ಯೂಟ್ಯೂಬರ್ಗಳಿಗೆ ತಮ್ಮಂತ ಎಲ್ಲ ಮಾಧ್ಯಮದವರಿಗೆ ಪತ್ರಿಕೆದವರಿಗೆ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ ಈ ನ್ಯಾಯ ಸಿಗುವವರಿಗೆ ನಿರಂತರವಾಗಿ ಹೋರಾಟ ನಿಲ್ತಾನೆ ಇರ್ತದೆ ಬಹುಶಃ ಇಡೀ ದೇಶ ಕಂಡಂತಹ ಒಂದು ಅತಿ ದೊಡ್ಡವಾದಂತಹ ಹೋರಾಟ ಒಂದು ಸಮರ ನ್ಯಾಯದ ಸಮರ ಪ್ರಾರಂಭವಾಗಿದೆ ತಮ್ಮೆಲ್ಲರ ಒಂದು ಸಹಕಾರ ಇರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ